ನೀವು ಕಡಲೆ ಪದಾರ್ಥ ಕೊಟ್ಟಾಗ ಸ್ಟಮಕ್ ಮತ್ತೆ ಲಿವರ್ ಎರಡು ಹೀಟ್ ಆಗುತ್ತೆ. ಅದಕ್ಕೆ ಜಾಂಡೀಸ್ ಬಂದವರಿಗೆ, ಕಾಮಣಿ ಬಂದವರಿಗೆ, ಕಾಮಾಲೆ ರೋಗ ಬಂದವರಿಗೆ ಕಡಲೆ ಕೊಡಲ್ಲ. ಉದ್ದೇಶ ಇಷ್ಟೇ, ಜಾಂಡೀಸ್ ಬರೋದು ಲಿವರ್ ಹೀಟಿಗೆ, ಕಡಲೆ ಕಾಳು ಕೊಟ್ರೆ ಮತ್ತೆ ಹೀಟ್ ಆಗುತ್ತೆ ಅಂತ. ಅದೇ ಯಾರಿಗಾದ್ರೂ ಥ್ರೋಟ್ ಕಂಜೆಷನ್ ಆಗಿದೆ, ನೋಸ್ ಬ್ಲಾಕ್ ಆಗಿದೆ, ರನ್ನಿಂಗ್ ನೋಸ್ ಆಗಿದೆ ಅಂದ್ರೆ ನಾನು ಒಂದಿಷ್ಟು ಕಡಲೆ ತಿನ್ನಕ್ ಹೇಳ್ತೀನಿ ಅವಾಗ ಅವಾಗ. ಕಡಲೆ ತಿಂದ್ರೆ ಸಾಕು, ಆಟೋಮೆಟಿಕ್ ಆಗಿ ಸ್ಟಮಕ್ ಹೀಟ್ ಆಗುತ್ತೆ, throat congestion, running nose stop ಆಗುತ್ತೆ. ಈ ಎಕ್ಸಾಂಪಲ್ ಯಾಕೆ ಹೇಳ್ತಿದ್ದೀನಿ ನಿಮ್ಗೆ ಅಂದ್ರೆ, ಎಲ್ಲಾ ಡಯಾಬಿಟಿಸ್ ಪೇಷಂಟ್ ಅಲ್ಲಿ ಒಂದು ಅರ್ಜಿ ಇರುತ್ತೆ. ಏನ್ ಹೇಳಿ ಅದು? ಸ್ವೀಟ್ ತಿನ್ಬೇಕು, ಸ್ವೀಟ್ ತಿನ್ಬೇಕು ಅಂತ. ತಪ್ಪುನ ಸರಿನಾ? ಡಾಕ್ಟರ್ ಹೇಳ್ತಾರೆ ತಿನ್ಬೇಡ ಅಂತ, ಬಾಡಿ ಹೇಳ್ತಾ ಇದೆ ತಿನ್ಬೇಕು ಅಂತ. Who is correct? Always ನಿಮ್ಮ ದೇಹ correct. Your body is more than equal to 1000 doctors. ಅಷ್ಟು ಸಾಮಾನ್ಯ ಅಲ್ಲ. ಸಾವಿರಾರು ವರ್ಷಗಳಿಂದ ಜೆನೆಟಿಕಲ್ ಮಾಡಿಫೈ ಆಗಿ ಈ ನೇಚರ್ಗೆ ಹೊಂದಿಕೊಂಡಿರ್ತಕ್ಕಂಥ ದೇಹ ಇದು. ಇದು ತಪ್ಪು ಮಾಡಕ್ ಚಾನ್ಸೇ ಇಲ್ಲ. ಡಯಾಬಿಟಿಸ್ ಪೇಷಂಟ್ಗೆ ಸಿಹಿ ತಿನ್ಬೇಕು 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 ಅನಿಸ್ತಿದೆ ಅಂದ್ರೆ ಅದಕ್ಕೆ ಆ ಟೇಸ್ಟ್ ಬೇಕು. ನನಗೆ ಇವಾಗ ಬಾಯಾರಿಕೆ ಆಯ್ತು, ನೀರ್ ಕುಡಿಬೇಕು ಕುಡಿಬೇಕು, ಕುಡ್ಕೊಂಡ್ ಬಂದೆ. ನಿಮ್ಮ ಸ್ಪ್ಲೀನ್, ಸ್ಟಮಕ್, ಪ್ಯಾಂಕ್ರಿಯಸ್ ಚೆನ್ನಾಗಿ ವರ್ಕ್ ಆಗ್ಬೇಕಂದ್ರೆ ಸಿಹಿ ಕೊಡ್ಬೇಕು. ಬಟ್ ಇವತ್ತು ಸಿಹಿ ಕೊಟ್ರೆ ನಮ್ಮ ಬ್ಲಡ್ ಶುಗರ್ ರೈಸ್ ಆಗ್ತಿದೆ. ಅದಕ್ಕೆ ಕಾರಣ ನೀವು ಕೊಡತಕ್ಕಂತ ಸಿಹಿ ಪದಾರ್ಥ ಸರಿ ಇಲ್ಲ, ಮೊದಲನೇದು. ಎರಡನೇದು, ಕೆಟ್ಟು ಹಾಳಾಗಿರ್ತಕ್ಕಂಥ ಸಿಹಿ ಕೊಟ್ಟು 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 ನಿಮ್ ಸ್ಟಮಕ್, ಪ್ಯಾಂಕ್ರಿಯಸ್ ವೀಕ್ ಆಗಿದೆ. ಹೇಳ್ದಲ್ವಾ, ಬೆಟ್ಟದಲ್ಲಿ ನ್ಯಾಚುರಲ್ ಆಗಿ ಸಿಗ್ತಕ್ಕಂತ ಒಂದು ಬಾಳೆಹಣ್ಣು ತಿಂದ್ರೆ ಏನಾಗುತ್ತೆ? ಶುಗರ್ ಕಮ್ಮಿ ಆಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಭೀಮನ್ ತರ ಬಲ ಆಗ್ತೀರ. ಮೊದ್ಲ ಕಾಲದಲ್ಲಿ ಹೇಳ್ತಿರೋರು, ಅದು ಯಾರು ಪೈಲ್ವಾನ್ರು ಇರ್ತಾರಲ್ವಾ, ಗರಡಿ ಮನೆ ಹೋಗೋರ್ಗೆ ಏನ್ ಮಾಡೋರು ಗೊತ್ತಾ? ಒಂದ್ ಅರ್ಧ ಲೀಟರ್ 1 ಲೀಟರ್ ಹಾಲು ಕೊಟ್ಬಿಟ್ಟು ಒಂದ್ 5-6 ಬಾಳೆಹಣ್ಣು ತಿನ್ಸೋರು. ಅಷ್ಟು ಶಕ್ತಿ ಬರೋದು ಅವ್ರಿಗೆ. ಕುಸ್ತಿ ಪಟುಗಳಿಗೆ ಎನರ್ಜಿ ಜಾಸ್ತಿ ಬರ್ಲಿ ಅಂತ ಕೊಡೋರು. ಇವತ್ತು ನೀವು ಹಾಲು ಕುಡೀರಿ, ಫುಲ್ ಗ್ಯಾಸ್ಟ್ರಿಕ್ ಅಸಿಡಿಟಿ, ಡೈಜೆಷನ್ ಹಾಳಾಗೋಗ್ಬಿಡುತ್ತೆ. ನೆಕ್ಸ್ಟ್ ಬಾಳೆಹಣ್ಣು ತಿನ್ರಿ, ಥ್ರೋಟ್ ಕಂಜೆಷನ್ ಆಗ್ಬಿಟ್ಟು ನೋಸ್ ಬ್ಲಾಕ್ ಆಗ್ಬಿಡುತ್ತೆ. ಓಕೆ, ಗೊರ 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 ಅಂತ. ಯಾಕಾಗಿ ಅಂದ್ರೆ ನಿಮ್ಮ ಹಾಲು ಕೆಟ್ಟೋಗಿದೆ. ಜೆನೆಟಿಕಲಿ ಮಾಡಿಫೈ ಆಗಿರ್ತಕ್ಕಂಥ ಜರ್ಸಿದು ಇನ್ನೊಂದು ಇನ್ನೊಂದು ಹಸು ತಿಂತಾ ಇದ್ರೆ. ಎರಡನೇದು, ನೀವು ತಿಂತಕ್ಕಂಥ ಎಲ್ಲಾ ಬಾಳೆಹಣ್ಣುಗಳು ಇವತ್ತು ಹೈಬ್ರಿಡೈಸ್ ಆಗಿದೆ. ಅದ್ ತಿಂದ್ರೆ ಸಾಕು, ನಿಮ್ ಸ್ಟಮಕ್ ಹಾಳಾಗುತ್ತೆ. ನಾನು ಎಲ್ಲೋ ಹುಡ್ಕೊಂಡು ಹೋಗ್ತೀನಿ ಬೇರೆ ಬೇರೆ ಕಡೆ, ಅವ್ನು ಕೇಳ್ತೀನಿ, ನಾಟಿ ಬಾಳೆಹಣ್ಣು ಇದೆನಾ, ನಾಟಿ ಬಾಳೆಹಣ್ಣು ಇದೆನಾ ಅಂತ. ಕೆಲವ್ರು ಹೇಳ್ತಾರೆ, ಓ ಪೂಜೆಗೆ ಯೂಸ್ ಮಾಡ್ತಾರೆ, ಅದಾ ತಿನ್ನಕ್ಕಲ್ಲ ಅದು ಪೂಜೆಗೆ. ಆಯ್ತಪ್ಪ ಪೂಜೆನೆ ಮಾಡ್ಕೋತೀನಿ, ನನ್ ದೇಹದ ಪೂಜೆ ಮಾಡ್ಕೋತೀನಿ, ತಂದ್ಕೊಡು ಅಂತ. ಸೊ ಅವ್ರು ತರ್ಸ್ಕೊಡ್ತಾರೆ. ನಮ್ ಕ್ಲಿನಿಕ್ ಹತ್ರ ಒಬ್ರು ಇದ್ರು, ಓಕೆ, ಹಣ್ಣಿನ ವ್ಯಾಪಾರಿ, ಅವ್ರು ಎಲ್ಲೋ ತಂದ್ಕೊಡೋರು. ಅದು ಸಿಹಿ ಹುಳಿ ಎರಡು ಟೇಸ್ಟ್ ಇರುತ್ತೆ ನಾಟಿ. ನೀವು ಏನು ಏಲಕ್ಕಿ ಅಂತ ತಿಂತೀರಲ್ವಾ, ಫುಲ್ ಸ್ವೀಟ್, ಅದ್ ಸಾಕು ನಿಮ್ಮ ಸ್ಟಮಕ್ ಪ್ಯಾಂಕ್ರಿಯಾಸ್ ಹಾಳು ಮಾಡಕ್ಕೆ. ಸೊ ಇವತ್ತು ನಿಮ್ಮ ದೇಹ ಹಾಳಾಗ್ತಾ ಇರೋದು ಊಟದಿಂದ, ಎರಡನೇದು ಚಲನೆ ಇಲ್ಲದೆ ಇರೋದ್ರಿಂದ. ಇವೆರಡನ್ನ ನೀವು ಸರಿ ಮಾಡ್ಕೊಂಡ್ರೆ ನನಗ್ ನಂಬಿಕೆ ಇದೆ ನೀವು ಡಯಾಬಿಟಿಸ್ ಇಂದ ಆಚೆ ಬರ್ತೀರಾ. ಬರ್ತೀರಾ? ಬರ್ಬೇಕು. ಇಲ್ಲ ಇನ್ನೊಂದ್ ಏನಾದ್ರು ಚೇಂಜ್ ಮಾಡ್ಕೋಬೋದಾ? ನಿಮಗೆ ಸಾಧ್ಯ ಆದ್ರೆ ಮೂರನೇದೊಂದ್ ಮಾಡಿ. ಯಾವ್ದದು ಮೂರನೇದು? ಸ್ಟ್ರೆಸ್. ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳಿ. ಹೇಗ್ ಮಾಡ್ಕೊಳ ಸರ್, ನೀವೇನ್ ಹೇಳ್ಬಿಡ್ತೀರಾ ಈಸಿಯಾಗಿ? It's very simple. Stress ಆಗ್ಬಾರ್ದು ಅಂದ್ರೆ ಪ್ರತಿಫಲ ಅಪೇಕ್ಷೆ ಇಲ್ದೆ ಕೆಲಸ ಮಾಡಿ. ಇದು ನಾನು ಹೇಳ್ತಿರೋದಲ್ಲ, ನಿಮ್ ಹಿರಿಯರೇ ಹೇಳಿರೋದು. ನಿಮ್ ಹಿರಿಯರ್ ಬದುಕಿ ಬಾಳಿರೋದು ಹಂಗೇನೆ. ನಾನು ನಮ್ಮ ಅಮ್ಮನ್ ನೋಡಿದ್ದೀನಿ, ನಮ್ಮ ಅಪ್ಪನ್ ನೋಡಿದ್ದೀನಿ, ನಮ್ಮ ಅಜ್ಜಿನ್ ನೋಡಿದ್ದೀನಿ. ತಂಪಾಡಿ ನಾವು ಸೀಸನ್ ಅಲ್ಲೇ ಅವ್ರು ಕೆಲಸ ಮಾಡೋದು. ನವೆಂಬರ್ ಡಿಸೆಂಬರ್ ಬಂತ ಕಣ ಮಾಡೋರು, ಸುಗ್ಗಿ ಕಣ ಮಾಡೋರು, ಓಕೆ, ಮಾನ್ಸೂನ್ ಮಳೆ ಬಂತ ಬಿತ್ತನೆ ಮಾಡೋರು, ನಾಟಿ ಮಾಡೋರು. ಅವ್ರ ಜೀವನ ವಿತ್ ರೆಸ್ಪೆಕ್ಟ್ ಟು ನೇಚರ್. ಏನಾದ್ರು ಚೂರು ಒಂದ್ ನಾಲ್ಕು ಕಾಸು ಬಂದ್ರೆ, ಓ ದೇವ್ರ ಕೊಟ್ಟಪ್ಪ, ಬಂದಿಲ್ಲ ನಾಲ್ವರಿಗೆ ಆಗುತ್ತೆ, ನಮ್ಗೆ ಆಗುತ್ತೆ. ಸೊ ಅವ್ರ ಪ್ರತಿಫಲ ಅಪೇಕ್ಷೆ ಇಲ್ದೆ ಜೀವನ ಮಾಡಿದ್ರು. ನಾನು ಯಾವ್ದೋ ಇದೇನೋ ಬೇರೆ ಕಡೆಯಿಂದ ಕತೆ ಕೇಳಿ ನಿಮ್ಗೆ ಹೇಳ್ತಾ ಇಲ್ಲ, ನನ್ನ ಜೀವನದಲ್ಲಿ ನನ್ನ ಮನೇಲಿ ನೋಡಿರೋದು. ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಜ್ಜಿ ಅವ್ರು ಯಾರಿಗೂ ಡಯಾಬಿಟಿಸ್ ಇಲ್ಲ, ಒಂದ್ ಕೆಮ್ಮು ನೆಗಡಿನೂ ಇಲ್ಲ. ಅಷ್ಟು ಅದ್ಭುತವಾಗಿ ನಮ್ಮ ಕಣ್ಣೆದ್ರಿಗೆ ಬದುಕಿ ಬಾಳಿದ್ದಾರೆ. ಇದು ನಮ್ಮ ಅಜ್ಜಿ ನಮ್ಮಪ್ಪಂದು ಸ್ಟೋರಿ ಅಲ್ಲ, ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ಅಜ್ಜಿ ಅವರೆಲ್ಲರೂ ಇದೇ ತರ ಬದುಕಿ ಬಾಳಿದಾರೆ ತಾನೆ. ಹೇಗೆ? ಟೆನ್ಷನ್ ಇರ್ಲಿಲ್ಲ ಅವ್ರಿಗೆ. ಟೆನ್ಷನ್ ಆದ್ರೆ ಏನಾಗ್ಬಿಡುತ್ತೆ? ಯಾವಾಗ ಸ್ಟ್ರೆಸ್ ಆಗ್ತಿರೋ ನಿಮ್ಮ ಅಗ್ನಿ ಸ್ಟಾಗ್ನೇಟ್ ಆಗುತ್ತೆ. ನಿಮ್ಮ ದೇಹದಲ್ಲಿರ್ತಕ್ಕಂಥ ಅಗ್ನಿ ಹಿಡ್ಕೊಳ್ಳುತ್ತೆ, ಕಚ್ಕೊಳ್ಳುತ್ತೆ, ಫ್ರೀಯಾಗಿ ಮೂವ್ ಆಗಲ್ಲ. ತಲೆ ಬಿಸಿ ಅಂತಾರೆ ಅದಕ್ಕೆ. ಟೆನ್ಷನ್ ಸ್ಟ್ರೆಸ್ ಏನಂತಾರ, ತಲೆ ಬಿಸಿ ಮಾಡಬೇಡ ನನಗೆ ಅಂತಾರ. ಯಾಕೆ ಹೇಳಿ? ನಿಮ್ಮ ಅಗ್ನಿ ಎಲ್ಲ ಹೋಗಿ ಇಲ್ಲಿ ಇಲ್ಲಿ ಕೂತ್ಕೋತೈತೆ. ಪಾಪ ಕೆಳಗಿನ ಎಲ್ಲಾ ಆರ್ಗನ್ಸ್ಗೆ ಅಗ್ನಿ ಕೊಡು, ಅಗ್ನಿ ಕೊಡು, ಅಗ್ನಿ ಇಲ್ಲ ಮಣ್ಣಿಲ್ಲ. ಟೆನ್ಷನ್ ಆಗಿ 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 ಎಲ್ಲಾ ಫೈರ್ ಇಲ್ಲಿ ಕೂತ್ಕೊಂಡು ಕೆಳಗಿರೋ ಎಲ್ಲಾ ಆರ್ಗನ್ಸ್ಗೆ ನಿಮ್ಗೆ ಫೈರ್ ಸಿಗದೆ ಡಯಾಬಿಟಿಸೋ, ಬಿಪಿನೋ, ಥೈರಾಯ್ಡೋ ಇನ್ನೊಂದು ಇನ್ನೊಂದು ಬರುತ್ತೆ. It's a fire. Normally ನಮ್ ದೇಹನ ಮೂರು ವಾರ್ಮರ್ ಆಗಿ ಪ್ರಿಪೇರ್ ಮಾಡ್ತಾರೆ, ಟ್ರಿಪಲ್ ವಾರ್ಮರ್ ಅಂತಾರೆ. This is your stomach and spleen and liver. This is kidney and urinary bladder, heart and lungs.
ಮೂರು ವಾರ್ಮರ್ ಕರೆಕ್ಟ್ ಆಗಿ ಕೆಲಸ ಮಾಡ್ಬೇಕು ಅಂದ್ರೆ ಅಗ್ನಿ ಬೇಕು. ಬಟ್ ಆ ಅಗ್ನಿ ಬೇರೆ ಬೇರೆ ಫಾರ್ಮೆಟ್ ಅಲ್ಲಿ ಇರುತ್ತೆ. ಸೊ ಅಗ್ನಿ ನೀವು ಇಲ್ಲಿ ಸಾಲಿಡ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ, ಇಲ್ಲಿ ಲಿಕ್ವಿಡ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ, ಇಲ್ಲಿ ಏರ್ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ. ಇದನ್ನ ಮೂಲಾಧಾರ ಅಂತ ಕರಿತೀವಿ. ನಿಮ್ಮ ಹೊಟ್ಟೆ ಕೆಳಗಡೆ ನಿಮ್ಮ kidney energy, urinary bladder energy solid ರೂಪದಲ್ಲಿ ನಿಮ್ಮ ಎನರ್ಜಿ ಸ್ಟೋರ್ ಆಗಿರುತ್ತೆ. ಸಾಲಿಡ್ ಅಲ್ಲಿ ಯಾವುದು? ಬೋನ್ಸ್, ಮ್ಯಾರೋ ಮತ್ತೆ ಶುಕ್ರಧಾತು. ಅದೇ ಎನರ್ಜಿ ನೀವು ಮಿಡಲ್ ವಾರ್ಮರಿಗೆ ಬಂದಾಗ in the form of blood, ಅದೇ ಎನರ್ಜಿ ಮೇಲೆ ಹೋದಾಗ in the form of breath, air, ಬೇರೆ ಬೇರೆ ಫಾರ್ಮೆಟ್ ಅಲ್ಲಿ ಇರುತ್ತೆ. ಬಟ್ ನಿಮ್ಮ ಎನರ್ಜಿ ಸಾಲಿಡ್ ಅಲ್ಲಿ ಇರ್ಲಿ, ಲಿಕ್ವಿಡ್ ಅಲ್ಲಿ ಇರ್ಲಿ, ಏರ್ ಅಲ್ಲಿ ಇರ್ಲಿ, ಕಾಮನ್ ಫ್ಯಾಕ್ಟರ್, ಕಾಮನ್ ಎನರ್ಜಿ ಬೇಕಾಗಿರೋದು ಯಾವ್ದಪ್ಪ ಅಂತಂದ್ರೆ ಅಗ್ನಿ. ಯಾವಾಗ ಅಗ್ನಿ ಕಡಿಮೆ ಆಗುತ್ತೋ ಒಂದೊಂದು ಆರ್ಗನ್ದು ಫಂಕ್ಷನ್ ಕಡಿಮೆ ಆಗುತ್ತೆ. ಈ ಫಂಕ್ಷನಲ್ ಎನರ್ಜಿ ಕಡಿಮೆ ಆದಾಗ ನಿಮ್ಗೆ ಬೇರೆ ಬೇರೆ ತರ ಸಿಂಪ್ಟಮ್ಸ್ ಬರುತ್ತೆ. ಹಾಗಾಗಿ ನೀವು ಯಾವುದೇ ಆರ್ಗನ್ ಇಂಪ್ರೂವ್ ಮಾಡಬೇಕು, ಅದ್ರದ್ದು ಪರ್ಫಾರ್ಮೆನ್ಸ್ ಅನ್ನು ಇಂಪ್ರೂವ್ ಮಾಡ್ಬೇಕಂದ್ರೆ always you have to increase the fire. ಫೈರ್ನ increase ಮಾಡ್ತಾ ಹೋಗಿ ನಿಮ್ಗೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಇವತ್ತು ನಮ್ಗೆ ಫೈರ್ ಡಿಮಿನಿಷನ್ ಆಗ್ತಿರೋದ್ರಿಂದನೇ ಸುಮಾರು ಸಿಂಪ್ಟಮ್ಸ್ ಬರ್ತಾ ಇದೆ. ಡೆಫಿನೆಟ್ ಆಗಿ ನೀವು ಈ ಸ್ಕೈ ಬ್ಲೂ ಕಲರ್ ಯೂಸ್ ಮಾಡೋದ್ರಿಂದ ಅದನ್ನು ವಾಸಿ ಮಾಡ್ಬೋದು. Okay, just one sky blue colour, it will do magical things. ಇದೇನ್ ಮಾಡುತ್ತೆ? ನಿಮ್ಮ ಆರ್ಗನ್ ಫಂಕ್ಷನಲ್ ಎನರ್ಜಿನ ಇಂಪ್ರೂವ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಹಸುವಾಗ್ತಾ ಇಲ್ಲ, ಡೈಜೆಸ್ಟ್ ಆಗ್ತಾ ಇಲ್ಲ, ತಿಂದ್ರೇನು ವಾಪಸ್ ಬರ್ತಾ ಇದೆ, ವಾಮಿಟ್ ಆಗ್ತಾ ಇದೆ, ವಾಕರಿಕೆ ಬರ್ತಾ ಇದೆ, ಎದೆ ಉರಿ ಆಗ್ತಾ ಇದೆ, ಉಳಿ ತೇಗ್ ಬರ್ತಾ ಇದೆ. ಯಾಕೆ? ಸ್ಟಮಕ್ಕಿಗೆ ನಿಮ್ಮ ಆಹಾರನ ಹಿಡಿದಿಟ್ಕೊಂತಕ್ಕಂಥ ಶಕ್ತಿ ಇಲ್ಲ. ಒಂದು ಊಟ ಮಾಡಿದ್ರೆ ಎದೆ ಉರಿ ತರ ವಾಪಸ್ ಬರುತ್ತೆ, ಇಲ್ಲ ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗ್ತಾ ಇದ್ದಾರೆ. ಅದರ ಅರ್ಥ ಏನು? Stomach is weak. ಯಾವುದೇ ಒಂದು ಆರ್ಗನ್ ಫಂಕ್ಷನ್ ಮಾಡ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಅಗ್ನಿ ಕಡಿಮೆ ಆಗಿರುತ್ತೆ. ನೀವೇನ್ ಮಾಡ್ಬೇಕು? ಸ್ಟಮಕ್ ರಿಫ್ಲೆಕ್ಸ್, ಇದು ತಲೆ ಭಾಗ, ಎದೆ ಭಾಗ, ಇದು ಸ್ಟಮಕ್, ಇದು ಲಿವರ್. ಸ್ಟಮಕ್ಕಿಗೆ ಹೋಗ್ಬಿಟ್ಟು just apply sky blue colour. ಏನಿಲ್ಲ, ಏನಾಗುತ್ತೆ? ಯಾವಾಗ ನೀವು ಅಗ್ನಿ ಕೊಡ್ತೀರ ಯಾವುದೇ ಒಂದು ಆರ್ಗನ್ಗೆ, ಅಗ್ನಿ ಕೆಲ್ಸ ಏನ್ ಗೊತ್ತಾ?
ಸರ್ಕ್ಯುಲೇಟ್ ಆಗೋದು, ಹಂಗ ಹರಡ್ಕೊಂಡ್ಬಿಡ್ತೈತೆ ಅಗ್ನಿ. ನೋಡಿ, ಮನೇಲಿ ಚೂರ್ ಬೆಂಕಿ ಬಿತ್ತ ಹಂಗಂಗಂಗೆ ಮನೆಯೆಲ್ಲ ಸುಟ್ಟೋಗ್ಬಿಡ್ತೈತೆ. ಅದು ಅಗ್ನಿ circulation, it's a best circulation. ಯಾವಾಗ ಸ್ಟಮಕ್ ರಿಫ್ಲೆಕ್ಸ್ಗೆ ನೀವು ಸ್ಕೈ ಬ್ಲೂ ಹಾಕ್ತಿರೋ, ಸ್ಟಮಕ್ಗೆ ಬ್ಲಡ್ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೆ, ಹಾರ್ಮೋನ್ಸ್, ಎಂಜೈಮ್ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೆ. ಯಾವಾಗ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೋ ಏನಾಗುತ್ತೆ, ಅದರದ್ದು ಕಾರ್ಯ ಫಂಕ್ಷನಲ್ ಎನರ್ಜಿ ಇಂಪ್ರೂವ್ ಆಗುತ್ತೆ. ನೀವು ತಿಂದ್ರೆ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ನಿಮ್ಗೆ ಈಸಿಯಾಗಿ ಮೋಷನ್ ಪಾಸ್ ಆಗುತ್ತೆ, ನಿಮ್ಮ ಆಹಾರ ಗ್ಲೂಕೋಸ್ ಆಗಿ ಬ್ಲಡ್ ಲೀಗೆ ಸೇರುತ್ತೆ. ಒಂದೇ ಒಂದು ಸುಮಾರು ಜನ ಕ್ಲಿನಿಕ್ಗೆ ಬಂದವರು ಹೇಳ್ತಾರೆ, ನಿಮ್ ವಿಡಿಯೋ ನೋಡಿದ್ವಿ ಸರ್, ಇವಾಗ ಸ್ಕೈ ಬ್ಲೂ ಹಾಕೊಂಡಿವಿ, ಇವಾಗ ಎಸಿಡಿಟಿ ಇಲ್ಲ, ಚೆನ್ನಾಗಿದೀವಿ, ಬ್ಲಡ್ ಶುಗರ್ ಕಡಿಮೆ ಆಗಿದೆ. ಅವಾಗ ಕೈ ಕಾಲೆಲ್ಲ ನೋವು ಇರೋದು, ನಿತ್ರಾಣ ಇತ್ತು, ಸುಸ್ತಿತ್ತು, ಇವಾಗಿಲ್ಲ. ಏನಂತ ಮ್ಯಾಜಿಕ್ ಆಯ್ತು? ನೀವು ಯಾವ ಒಂದು ಅಂಗ ಸರಿಯಾಗಿ ಕೆಲಸ ಮಾಡ್ತಾ ಇಲ್ವೋ ಆ ಒಂದು ಅಂಗಕ್ಕೆ ಅಗ್ನಿ ಕೊಟ್ಟಿದ್ದೀರಾ, ಸ್ಕೈ ಬ್ಲೂ ಕಲರ್, ಅದ್ರದ್ದು ಫಂಕ್ಷನಲ್ ವ್ಯಾಲ್ಯೂ ಇನ್ಕ್ರೀಸ್ ಆಗಿದೆ. That's it, ಇನ್ನೇನು ಮಾಡಿಲ್ಲ ನೀವು. ಬಟ್ ಇದು ಕೊಟ್ಟಿದ್ದೀರಾ, ವಾಸಿಯಾಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ, ಸೂಪರ್. ಅದು ಮತ್ತೆ ಹಾಳಾಗದೆ ಇರೋ ತರ ನೋಡ್ಕೊಳ್ಳಿ. ಜನ ಹೆಂಗಂದ್ರೆ ಸ್ಕೈ ಬ್ಲೂ ಹಾಕ್ತಾರೆ, ಚೆನ್ನಾಗಿ ಹಾಕ್ತಾರೆ, ಮತ್ತೆ ಹೋಗ್ಬಿಟ್ಟು ಅದೇ ಹೈಬ್ರಿಡ್ ಅಕ್ಕಿ ತಿಂತಾರೆ, ಹೈಬ್ರಿಡ್ ಗೋಧಿ ತಿಂತಾರೆ, ಜರ್ಸಿ ಆಕಳ ಹಸು ಹಾಲು ಮೊಸರು ಬೆಣ್ಣೆ ತುಪ್ಪ ತಿಂತಾರೆ. ಏನಾಗುತ್ತೆ? ಮತ್ತೆ ಸ್ಟಮಕ್ ಹಾಳಾಗುತ್ತೆ, ಮತ್ತೆ ವೀಕ್ ಆಗುತ್ತೆ, ಬ್ಲಡ್ ಶುಗರ್ ರೈಸ್ ಆಗುತ್ತೆ, ಎಸಿಡಿಟಿ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ, ಹರ್ನಿಯಾ ಆಗುತ್ತೆ. ಯಾಕಾಯ್ತು? ನೀವು ತಿನ್ನೋ ಆಹಾರ ಸರಿಯಾಗಿಲ್ಲ. That's it. ಅದು ಬಿಟ್ಟು ಬೇರೆ ಏನಿಲ್ಲ. ತುಂಬಾ ಜನ ನಮ್ಮ ಹತ್ರ ಬರ್ತಾರೆ, ಆರೋಗ್ಯವಾಗಿ ಚೆನ್ನಾಗಿ ಆಗ್ತಾರೆ. ಬಟ್ ಅವ್ರಿಗೊಂದು ಇನ್ಸ್ಟ್ರಕ್ಷನ್ ಹೇಳೇ ಕಳಿಸ್ತೀವಿ ನಾವು. ನಿನ್ ಬೈಕಿನ ರಿಪೇರಿ ಮಾಡಿ ಕೊಟ್ಟಿದ್ದೀನಿ, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊ, ಸೀಮೆಎಣ್ಣೆ ಡೀಸೆಲ್ ಹಾಕಿದ್ರೆ ಮತ್ತೆ ರಿಪೇರಿ ಬರ್ತತೆ, ಮತ್ತೆ ವಾಪಸ್ ಬರ್ತೀವಿ. ಎಕ್ಸಾಂಪಲ್ ಚೆನ್ನಾಗಿದೆ ಅಲ್ವಾ? ನಿಮ್ಮನ್ನ ರೆಡಿ ಮಾಡ್ತೀವಿ, ರೆಡಿ ಆದ್ಮೇಲೆ ಇದಕ್ಕೊಳ್ಳೆ ಆಹಾರ ಕೊಡಿ, ದೇಶಿ ತಳಿ ಆಹಾರ, ಸೀಸನಲಿ ಗ್ರೋನ್ ಫುಡ್. ಯಾವ್ದಾಹಾರ? ಮೊನ್ನೆ ನನ್ನ ಮಗಳು ಪಕ್ಕದ ಮನೇಲಿ ಅವ್ರ ದೊಡ್ಡಮ್ಮನ ಮನೆಗೆ ಹೋಗ್ಬಿಟ್ಟು ಮಾವಿನ ಹಣ್ಣು ತಿಂತಿದ್ಲು. ಅವ್ರ ದೊಡ್ಡಮ್ಮನಿಗೆ ಹೇಳ್ದೆ ನಾನು, ನನ್ನ ಮಗಳಿಗೆ ಇನ್ಮೇಲೆ ಮಾವಿನ ಹಣ್ಣು ಕೊಡ್ಬೇಡಿ ನಿಮ್ಮ ಮನೆಗಳದ್ದು ಅಂತ. ಅವ್ರು ನನ್ಗೆ ಬೇಕು ಅಂತಿದ್ರೆ, ಇದೇ ಅಪ್ಪ ಮಾವಿನ ಹಣ್ಣು ಕೊಡ್ಬೇಡ ಅಂತಾರೆ, ಅದ್ ತಿನ್ಬೇಡ ಅಂತಾರೆ, ಇದ್ ತಿನ್ಬೇಡ ಅಂತಾರೆ. ಹೌದು, ನನಗೆ ನನ್ನ ಮಗಳು ಸ್ಟಮಕ್ ನ ವೀಕ್ ಮಾಡಕ್ ಇಷ್ಟ ಇಲ್ಲ. ಯಾಕೆ?
ವರ್ಷದಲ್ಲಿ ಒಂದು ಫಲ ಬರುತ್ತೆ, ಮಾವು ಮತ್ತೆ ಹಲಸು. ಯಾವ ಹಣ್ಣು ಯೆಲ್ಲೋ ಕಲರ್ ಅಲ್ಲಿ ಇರುತ್ತೆ, ಸಿಹಿಯಾಗಿರುತ್ತೆ, ಅದು ನಿಮ್ಮ ಸ್ಪ್ಲೀನ್, ಸ್ಟಮಕ್, ಪ್ಯಾಂಕ್ರಿಯಸ್ ಅನ್ನ ಸ್ಟ್ರೆಂಥನ್ ಮಾಡುತ್ತೆ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಯಾವ ಆಹಾರ ಹಳದಿಯಾಗಿರುತ್ತೆ, ಯೆಲ್ಲೋ ಕಲರ್ ಆಗಿರುತ್ತೆ ಮತ್ತು ಸಿಹಿಯಾಗಿರುತ್ತೆ, ಅವು ನಿಮ್ಮ ಜೀರ್ಣಾಂಗ ವ್ಯೂಹನ ಸ್ಟ್ರೆಂಥನ್ ಮಾಡ್ತವೆ. ಆಕ್ಚುಲಿ ನೀವು ಮಾವಿನ ಹಣ್ಣು ತಿಂದ್ರೆ ನಿಮ್ ಡೈಜೆಷನ್ ಬೆಟರ್ ಆಗ್ಬೇಕು, ನಿಮ್ಮ ಬ್ಲಡ್ ಶುಗರ್ ಕಡಿಮೆ ಆಗ್ಬೇಕು, ನಿಮ್ಮ ಎಸಿಡಿಟಿ ಮಾಯ ಆಗ್ಬೇಕು. ಅದಾಗ್ತಿದೆನಾ? ಎನಿಬಡಿ? ಆಗ ಆಗ್ತಾ ಇಲ್ಲ. ಏನಾಗ್ತಾ ಇದೆ? ಎರಡೇ ಪೀಸ್ ಮಾವಿನ ಹಣ್ಣು ತಿಂದ್ರೆ ಸಾಕು, 300 ದಾಟ್ತಾ ಇದೆ ಶುಗರ್. ಯಾಕಾಗಿ? ನೀವು ತಿನ್ನೋ ಎಲ್ಲಾ ಮಾವಿನ ಹಣ್ಣು ಇವತ್ತು ಮರದಿಂದ ಬರ್ತಿರೋದಲ್ಲ, ಗಿಡದಿಂದ ಬರ್ತಿರೋದು. ಒಂದ್ 12-15 ಅಡಿ ಬೆಳೀತೈತೆ ಅಷ್ಟೇ ಅದು. ಆ ಫಸಲ್ ಜಾಸ್ತಿ ಮಾಡ್ಬೇಕಂತ ಜೆನೆಟಿಕಲಿ ಮಾಡಿಫೈ ಮಾಡಿ ಮರ ತುಂಬಾ ಕಾಯಿ ಬಿಡ್ತದವ. ಏನ್ ಉಪಯೋಗ? ತಿಂದ್ರೆ ಕಾಯಿಲೆ ಬರ್ತಾ ಇದೆ. ಫುಲ್ ಸ್ವೀಟ್ ಅನ್ಸುತ್ತೆ, ಬಟ್ ಅವು ಸರಿಯಾಗಿ ಹಣ್ಣಾಗಿರಲ್ಲ. ಸರಿಯಾಗಿ ಹಣ್ಣಾಗಿದ್ರು ಅದ್ರಲ್ಲಿ ಎನರ್ಜಿ ಇರಲ್ಲ. ಅದಕ್ಕೆ ಹಿಂಗೆ ವಾಕಿಂಗ್ ಹೋಗ್ಬೇಕಾದ್ರೆ ನಾನು ನನ್ನ ಮಗಳು ದಾರಿನಲ್ಲಿ ಎರಡು ದೊಡ್ಡ ಮರಗಳು ಕಾಣ್ತಾ ಇತ್ತು. ಒಂದು ಅಜ್ಜಿ ಕೂತ್ಕೊಂಡಿತ್ತು. ಮೊನ್ನೆ ಹೋಗಿ ಕೇಳಿದೆ, ಅಜ್ಜಿ ಹಣ್ಣು ಕೊಡ್ತೀಯಾ ಅಂತ. ಅಯ್ಯೋ ಯಾರು ಕಿತ್ಕೊಂಡು ಹೋಗ್ತಾ ಇಲ್ಲಪ್ಪ, ಕಿತ್ಕೊಂಡು ಹೋಗಿ ಅಂತ. ನಾನು ಹೇಳಿದೆ, ಅಜ್ಜಿ ಫ್ರೀಯಾಗಿ ಬೇಡ, ದುಡ್ಡು ಕೊಡ್ತೀನಿ ನಿಮ್ಗೆ ಅಂತಂದೆ. ಅಜ್ಜಿ ಫುಲ್ ಖುಷಿ ಆಗ್ಬಿಟ್ರು ನಾನು ಒಂದು ಅಮೌಂಟ್ ಹೇಳಿದ್ಮೇಲೆ. ಯಾಕೆಂದ್ರೆ ಇವತ್ತು ಸಾಮಾನ್ಯ ಜನರಿಗೆ ಮಾವಿನ ಹಣ್ಣು, ಮಾವಿನ ಎಲೆ, ಮಾವಿನ ಕಾಯಿ ಒಂದು ಔಷಧಿ ಅಂತ ಗೊತ್ತೇ ಇಲ್ಲ ಅವ್ರಿಗೆ. ಅವ್ರು ಅದನ್ನ ಒಂದು ಹಣ್ಣು ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ನನಗೆ ಅದೊಂದು ಔಷಧಿ, ನನ್ನ ಸ್ಟಮಕ್ ಅನ್ನ ಸ್ಟ್ರೆಂಥನ್ ಮಾಡೋದಕ್ಕೆ, ನಮ್ಮ ಪ್ಯಾಂಕ್ರಿಯಾಸ್ ನ ಬಲಪಡಿಸೋದಕ್ಕೆ. ಅದು ಪೈನಾಪಲ್ ಆಗಿರ್ಬೋದು, ಮಾವು ಆಗಿರ್ಬೋದು, ಮತ್ತೆ ಜಾಕ್ ಫ್ರೂಟ್, ಹಲಸಿನ ಹಣ್ಣು, ಇವು ಮೂರು ಅದ್ಭುತವಾದ ಎನರ್ಜಿ ಕೊಡ್ತವೆ. ಸೂಪರ್. ಬಟ್ ನಾವ್ ಅದನ್ನ ಕೆಡಿಸ್ಬಿಟ್ಟು ತಿಂತಿದೀವಿ. ಶುಗರ್ ಬರದೆ ಇನ್ನೇನ್, ಎಸಿಡಿಟಿ ಬರದೆ ಇನ್ನೇನಾಗುತ್ತೆ? ಸೊ ಯಾಕೆ ಇಷ್ಟು ಕಾಳಜಿ ವಹಿಸ್ತಾ ಇದ್ದೀನಿ ಅಂದ್ರೆ, ನೀವು ತಿನ್ನೋ ಫುಡ್ಡು ನಿಮ್ಮ ದೇಹಕ್ಕೆ ಪುಷ್ಟಿ ಮತ್ತೆ ಫೈರ್ ಕೊಡ್ಬೇಕು. ಇರೋ ಫೈರ್ನ ಹಾಳು ಮಾಡಬಾರ್ದು ಅಲ್ವಾ? ಇವತ್ತು ಮಾವಿನ ಹಣ್ಣು ತಿನ್ನೋ ತಡ, ಬಾಳೆಹಣ್ಣು ತಿನ್ನೋ ತಡ, ಹಾಲು ಕುಡಿಯೋ ತಡ ಬ್ಲಡ್ ಶುಗರ್ ರೈಸ್ ಆಗ್ತಿದೆ ಅಂತಂದ್ರೆ ಡೆಫಿನೆಟ್ ಆಗಿ ಆ ಆಹಾರ ಸರಿಯಾಗಿಲ್ಲ. You should change. That's most important.
Got it? I wish you all the best. Definite ಆಗಿ ನೀವು ಆಹಾರನ ಚೇಂಜ್ ಮಾಡ್ಕೊಳ್ಳಿ, ಅದ್ಭುತವಾದ ರಿಸಲ್ಟ್ ಇರುತ್ತೆ. ಅದೇ ತರ ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಎಂಡೋಕ್ರೈನ್ ಗ್ಲ್ಯಾಂಡ್ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತಂದ್ರೆ just use sky blue colour, it works. Pancreas ನ ಸ್ಟ್ರೆಂಥನ್ ಮಾಡ್ಬೇಕಂದ್ರೆ ನಾನು ಸ್ಕೈ ಬ್ಲೂ ಯೂಸ್ ಮಾಡ್ತೀನಿ. ಅದೇ ನಿಮಗೆ ಓವರೀಸ್ ಅಂಡ್ ಟೆಸ್ಟಿಕಲ್ಸ್ ಅಲ್ಲಿ ಸರಿಯಾಗಿ ಎಗ್ ಪ್ರೊಡ್ಯೂಸ್ ಆಗ್ತಾ ಇಲ್ಲ, ಸ್ಪರ್ಮ್ ಮೊಟ್ಯಾಲಿಟಿ ಇಲ್ಲ ಅಂತಂದ್ರೆ ಓವರೀಸ್ ಅಂಡ್ ಟೆಸ್ಟಿಕಲ್ಸ್ ರಿಫ್ಲೆಕ್ಸ್ ಬಂದ್ಬಿಟ್ಟು ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್. ನೀವು ಇಲ್ಲಿ ಜಸ್ಟ್ ಒಂದು ಸ್ಕೈ ಬ್ಲೂ ಕಲರ್ ಹಾಕಿ. ಓಕೆ, ಅದು PCOD problem ಇರ್ಬೋದು, ಇಲ್ಲ ಜೆಂಟ್ಸ್ ಅಲ್ಲಿ motility and sperm count problem ಇರ್ಬೋದು. ಯಾವಾಗ ಈ ಜಾಯಿಂಟ್ಗೆ ನೀವು ಸ್ಕೈ ಬ್ಲೂ ಕಲರ್ ಹಾಕ್ತಿರೋ, it improves the functional energy of your testicles and ovaries. ಅದೇ ತರ ಥೈರಾಯ್ಡ್ ಅಲ್ಲಿ ಇಶ್ಯೂ ಫಂಕ್ಷನಲ್ ವ್ಯಾಲ್ಯೂ ಲೋ ಇದ್ದಾಗ ಎಡಗೈ ಉಂಗುರ ಬೆರಳು ಮಧ್ಯದ ಜಾಯಿಂಟ್, ಇದು ಥೈರಾಯ್ಡ್ ಜಾಯಿಂಟ್, ಇಲ್ಲಿಗೆ ನಾನು ಸ್ಕೈ ಬ್ಲೂ ಹಾಕ್ತೀನಿ. ಓಕೆ, ಸೊ ಬೇರೆ ಬೇರೆ ಜಾಯಿಂಟ್ಸ್ ಬೇರೆ ಬೇರೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ನಿಮ್ಮಲ್ಲಿ ಯಾವ endocrine glands up to the mark work ಮಾಡಲ್ವೋ ಆ ಒಂದು ಎಂಡೋಕ್ರೈನ್ ಗ್ಲ್ಯಾಂಡ್ ಜಾಯಿಂಟ್ಸ್ ಗೆ ನೀವು ಸ್ಕೈ ಬ್ಲೂ ಕಲರ್ ಹಾಕ್ಬೇಕು. ಫಸ್ಟ್ ಒಂದು ವಾರ ವೀಕ್ಲಿ ಒನ್ಸ್ ಹಾಕಿ, ಡೈಲಿ 4 to 5 hours ಇರಬೇಕು. ಎರಡನೇ ವಾರದಿಂದ 2 ದಿನಕ್ಕೊಂದ್ಸತಿ 3 ದಿನಕ್ಕೊಂದ್ಸತಿ ಆಗ್ಬಿಟ್ಟು 4 to 6 hours ಇದ್ರೆ ಸಾಕು, it works. Okay, ನೀವು ಕೆಲವೇ ದಿನಗಳಲ್ಲಿ ಆ ಇಂಪ್ರೂವ್ಮೆಂಟ್ ನ ನೀವು ನೋಡ್ತೀರಾ by just using sky blue colour. So ಇದನ್ನ not only for endocrine glands ಅಂತಲ್ಲ, ಈವನ್ ಟಿಶ್ಯೂಸಿಗೆ ಆಗ್ಬೋದು. ಯಾವ ತರ? ಫಾರ್ ಎಕ್ಸಾಂಪಲ್, ಇದು ಬ್ಲಡ್ ಜಾಯಿಂಟ್ ನ ರೆಪ್ರೆಸೆಂಟ್ ಮಾಡುತ್ತೆ. ಬೈ ಸ್ಕೈ ಬ್ಲೂ ಹಾಕೋದ್ರಿಂದ ನಿಮ್ಮಲ್ಲಿ ಬ್ಲಡ್ ಪ್ರೊಡಕ್ಷನ್ ಚೆನ್ನಾಗಿರುತ್ತೆ. ಅದೇ ನೀವು ಬಲಗೈ ಕಿರುಬೆರಳಿಗೆ ಹಾಕಿದಾಗ ಇಲ್ಲಿ ಯಾವ ಟಿಶ್ಯೂ ರೆಪ್ರೆಸೆಂಟ್ ಆಗುತ್ತೆ? Ligaments, tendons and muscles. ನಿಮ್ಮಲ್ಲಿ ಯಾರಿಗಾದ್ರೂ ಮಸಲ್ ಕ್ಯಾಚ್ ಆಗ್ತಾ ಇತ್ತು, ನಡಿಬೇಕಾದ್ರೆ ಸ್ಲಿಪ್ ಆಗಿ ಲಿಗಮೆಂಟ್ ಟೇರ್ ಆಗಿತ್ತು, ಇಲ್ಲ ನಿಮ್ಗೆ ಜಾಯಿಂಟ್ಸ್ ಪೇನ್ ಆಗ್ತಾ ಇತ್ತು, ಈ ತರ ಇಶ್ಯೂಸ್ ಇದ್ದಾಗ ನೀವು ಇದು this is representing ligaments, tendons, muscles. ನೀವು ಇಲ್ಲಿ ಯಾವಾಗ ಸ್ಕೈ ಬ್ಲೂ ಹಾಕ್ತಿರೋ ಅಲ್ಲಿ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸ್ಕೈ ಬ್ಲೂ ಏನ್ ಮಾಡುತ್ತೆ? ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ಯಾವಾಗ ಒಂದು ಭಾಗಕ್ಕೆ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೋ ಅಲ್ಲಿ ಬ್ಲಡ್ ಜಾಸ್ತಿ ಬರುತ್ತೆ. ಬ್ಲಡ್ ಜಾಸ್ತಿ ಬಂದಾಗ ಬ್ಲಡ್ ಅಲ್ಲೇ ಎಲ್ಲ ಆಹಾರ ಇರೋದು, ಬ್ಲಡ್ ಅಲ್ಲೇ ಆಕ್ಸಿಜನ್ ಇರೋದು, ಬ್ಲಡ್ ಅಲ್ಲೇ ಚಿ ಇರೋದು, ಪ್ರಾಣಶಕ್ತಿ ಇರೋದು. It brings everything. ಅವಾಗ ತನಿಗ್ ತಾನೇ ಹೀಲ್ ಆಗುತ್ತೆ.
ಒಂದು ಅಂಗಕ್ಕೆ, ಒಂದು ಟಿಶ್ಯೂಗೆ ಬ್ಲಡ್ ಸಪ್ಲೈ ಜಾಸ್ತಿ ಮಾಡಿದ್ರೆ ಸಾಕು, ತನಿಗ್ ತಾನೇ ವಾಸಿ ಆಗುತ್ತೆ. ಅದನ್ನ ನೀವು ಸ್ಕೈ ಬ್ಲೂ ಕಲರ್ ಇಂದ ಮಾಡ್ಬೋದು. ನಿಮ್ಮಲ್ಲಿ ಯಾರಿಗಾದ್ರೂ ಇವಾಗ ತುಂಬಾ ಬ್ಯಾಕ್ ಪೇನ್ ಇದೆ ಅಂದ್ರೆ ಟ್ರೈ ಮಾಡಿ. This is a spinal cord reflex. ಒಂದು ಸ್ಕೈ ಬ್ಲೂ ಕಲರ್ ಹಾಕಿ, ಹಿಂಗೆ ಕಾಣಿಸ್ತಿದೆ ಅಲ್ವಾ? That's it. ಒಂದಿನ, 2 ದಿನ, 3 ದಿನ ಹಾಕಿ, ನಾಲ್ಕನೇ ದಿನಕ್ಕೆ more than 50% back pain ವಾಸಿ ಆಗಿರ್ತೀರ ನೀವು. ಅದೇಗೆ? ನಿಮ್ಮ ಸ್ಪೈನಲ್ ಕಾರ್ಡ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ, ತುಂಬಾ ಕುತ್ಕೊಂಡ್ ಕೆಲಸ ಮಾಡ್ತಿರ್ತೀರೋ, ಇನ್ನೊಂದ್ ಇನ್ನೊಂದ್ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲ ತುಂಬಾ ಟ್ರಾವೆಲ್ ಮಾಡ್ತಿರ್ತೀರಾ, ನಿಮ್ಮ ಬಾಡಿ ಚಿ ಡಿಫಿಷಿಯನ್ಸಿ ಆಗಿರುತ್ತೆ, ಕಿಡ್ನಿ ಚಿ ಡಿಫಿಷಿಯನ್ಸಿ ಆಗಿರುತ್ತೆ, ಅದರಿಂದ ಅಲ್ಲಿ ಸರ್ಕ್ಯುಲೇಷನ್ ಆಗ್ತಿರಲ್ಲ. ಯಾವಾಗ ನೀವು ಸ್ಕೈ ಬ್ಲೂ ಹಾಕ್ತಿರ ಲಂಬರ್ ರಿಫ್ಲೆಕ್ಸ್ಗೆ, ಇಲ್ಲ ಕತ್ತು ನೋವಿದ್ರೆ ಸ್ಪೈನಲ್ ಸರ್ವೈಕಲ್ ರಿಪ್ರೆಸೆಂಟ್ಗೆ, this represents your cervical ಹಾಕಿ ನೋಡಿ. ಯಾವಾಗ ಸ್ಕೈ ಬ್ಲೂ ಹಾಕ್ತಿರೋ ಇಮಿಡಿಯೇಟ್ ಆಗಿ ನಿಮ್ಗೆ ನೋವು ಕಮ್ಮಿ ಆಗ್ತಾ ಬರುತ್ತೆ. ಇಲ್ಲಿ ಎರಡು ದೃಷ್ಟಿಯಿಂದ, ಒಂದು ಸ್ಕೈ ಬ್ಲೂ ಹಾಕೋದ್ರಿಂದ ಅಗ್ನಿ ಜಾಸ್ತಿ ಆಗೋದ್ರಿಂದ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಇನ್ನೊಂದು, ಎಲ್ಲಿ ಬೆಂಕಿ ಜೋರಾಗಿ ಉರಿಯುತ್ತೋ ಅದು ಗಾಳಿನ ಹೀರ್ಕೊಳುತ್ತೆ. ಒಂದು ಕ್ಯಾಂಡಲ್ ಇಟ್ಟು ಗ್ಲಾಸ್ ಹಾಕಿ ಏನಾಗತ್ತೆ, ಆ ಗಾಳಿ ಇರೋವರೆಗೆ ಉರಿಯುತ್ತೆ, ಆಮೇಲೆ ಆಫ್ ಆಗುತ್ತೆ. That means ಏನು, ಬೆಂಕಿ ಉರಿದಷ್ಟು ಗಾಳಿ ಕಮ್ಮಿ ಆಗುತ್ತೆ. ಅಂದ್ರೆ ಬೆಂಕಿ ಉರಿದಷ್ಟು ವಾಯು ಕಮ್ಮಿ ಆಗುತ್ತೆ. ವಾಯು ಅಂದ್ರೆ ಏನು, ಚಲನೆ, ಪೇನ್ ಕಮ್ಮಿ ಆಗುತ್ತೆ. ಸೊ ಸ್ಕೈ ಬ್ಲೂ ಅಗ್ನಿನ ಇನ್ಕ್ರೀಸ್ ಮಾಡುತ್ತೆ, ವಾಯುನ ಕಮ್ಮಿ ಮಾಡುತ್ತೆ. ಹಾಗಾಗಿ ಇಮ್ಮಿಡಿಯೇಟ್ ಆಗಿ ಪೇನ್ ಕಮ್ಮಿ ಆಗುತ್ತೆ. ಪೇನ್ ಕಮ್ಮಿ ಆದ್ರ ಜೊತೆ ಅಲ್ಲಿ ಹೀಲಿಂಗು ಸ್ಟಾರ್ಟ್ ಆಗುತ್ತೆ. ಎರಡು ನೋಡಿ, ಪೇನ್ ಕಮ್ಮಿ ಆಗತ್ತಂದ್ರೆ ಅಲ್ಲ, ಇನ್ನೊಂದಿದೆ more plus point, healing, circulation, self healing start ಆಗುತ್ತೆ. ಟ್ರೈ ಮಾಡಿ ನೋಡಿ. ಎಲ್ಲಿವರೆಗೆ ಆಗ್ಬೋದು? ನಿಮ್ಗೆ ಏನಾದ್ರೂ ಉರಿ ಬಂದಿಲ್ಲ ಅಲ್ಲಿವರೆಗೂ ಆಗ್ಬೋದು. ಅಗ್ನಿನ ಜಾಸ್ತಿ ಮಾಡ್ತಾ ಹೋಗಿ. ಯಾವಾಗ ನೀವು ಹಾಕಿ ಹಾಕಿ ಯೂರಿನ್ ಬರ್ನಿಂಗ್ ಆಯ್ತು, ಮೋಷನ್ ಬರ್ನಿಂಗ್ ಆಯ್ತು, ಇಲ್ಲ ಕಣ್ಣು ಉರಿ ಆಯ್ತು, then you stop it, ಹಾಕ್ಬೇಡಿ ಅಲ್ವಾ? So you learn systematically so that ನೀವು ಯಾವಾಗ ಹಾಕ್ಬೇಕು ಯಾವಾಗ ಆಗ್ಬಾರ್ದು ಅಂತ ನೀವೇ ಡಿಸೈಡ್ ಮಾಡ್ಬೋದು.